ಈಗ ಅವ್ರು ಮೆನ್ಷನ್ ಮಾಡಿದ್ರಲ್ಲ ಖ್ಯಾತ ನಟಿಯ ಹೆಸರು, ಅವರೆಲ್ಲ ಪ್ರೂಫ್ ಇದೆ ಅನ್ನೋ ಸರ ಅದ್ರಲ್ಲೆಲ್ಲ ಇದೆ ಅವ್ರ ನೋಟಿಸ್ ಅಲ್ಲಿ. ಅದ್ ನಿಜ? ಅದ್ರ ಬಗ್ಗೆ ಏನ್ ಹೇಳ್ಕೊಂಡಿದ್ದಾರೆ ಮ್ಯಾಮ್ ನಿಮ್ಮ ಹತ್ರ? ಆ ನಟಿ ಹೆಸರು ಅವರೇ ಮೆನ್ಷನ್ ಮಾಡಿದ್ದಾರೆ ಅಲ್ವಾ?
ಅದು ನಮ್ ರಿಪ್ಲೈ ನೋಟಿಸ್ ಅಲ್ಲಿ ಅದೇ ಹೇಳಿದ್ದು.
ಹೌದು.
ಇವಾಗ ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ ಅಲ್ಲಿ ಒಂದು ಕ್ರೂಯಲ್ಟಿಯಲ್ಲಿ ಒಂದು ಅಡಲ್ಟ್ರಿ ಅನ್ನೋದು ಮೆನ್ಷನ್ ಮಾಡಿದಾಗ ನಾವು ಸುಮ್ಮನೆ ಜೆನ್ರಿಕ್ ಆಗಿ ಅಡಲ್ಟ್ರಿ ಅಂತ ಹೇಳೋದಕ್ಕೆ ಬರೋದಿಲ್ಲ. ಯಾರ ಜೊತೆ ಏನು ಎತ್ತ ಅನ್ನೋದು ನಾವು ಹಾಕಿರೋದನ್ನ ಅದನ್ನ ನಾವು ಎಸ್ಟಾಬ್ಲಿಷ್ ಮಾಡಬೇಕು. ಇದನ್ನ ಡೆಫಿನೆಟ್ ಆಗಿ ನಾವು ಕೋರ್ಟ್ ಆಫ್ ಲಾ ಅಲ್ಲಿ ಎಸ್ಟಾಬ್ಲಿಷ್ ಮಾಡೇ ಮಾಡ್ತೀವಿ. And also I think this is a general knowledge which all media, everybody knew about it.
ಅವರ ಎಂಟ್ರಿಯಿಂದನೇ ಇದೆಲ್ಲ ಆಗ್ತಾ ಇರೋದಂತನ ಹೇಗೆ?
ಅದು ನಮಗೆ ಗೊತ್ತಿಲ್ಲ. ಇದು ನಮ್ಮ ಪಿಟಿಷನರೇ ಹೇಳ್ಬೇಕು, ಏನ್ ಚೇಂಜ್ ಆಯ್ತು ಸಡನ್ ಆಗಿ 9 ವರ್ಷ ನಂತರ,
ಇವ್ರು
ಸೊ ಅದ್ರ ಬಗ್ಗೆ ಏನಾದ್ರೂ ಮಾತಾಡಿದ್ರ ಶ್ರೀದೇವಿ ನಿಮ್
why the sudden change?
ಅಂದ್ರೆ ಅವ್ರ ತಂದೆ ಕೂಡ ಹೇಳಿದ್ದಾರೆ, ಯುವ ಸಿನಿಮಾ ಬಂದಾಗಿಂದನೂ ಕೂಡ ಚೇಂಜ್ ಆಗಿದ್ದಾರೆ ಯುವರಾಜ್ ಅಂತ.
ಜೊತೆ ಡಿಸ್ಕಷನ್ ಆಗಿ?
ಇದು ಒಬ್ರು ಪರ್ಸೆಪ್ಷನ್ ಮೇಲೆ ಡಿಪೆಂಡ್ ಆಗುತ್ತೆ, ಅವ್ರವ್ರ ಪರ್ಸನಾಲಿಟಿ ಹೇಗೆ ಮೇಂಟೈನ್ ಮಾಡ್ತಾರೆ. ನಮ್ ಕ್ಲೈಂಟ್ ಹೇಳಿರೋ ಪ್ರಕಾರ ಡಿಸೆಂಬರ್ ವರ್ಗುನು ಎಲ್ಲರೂ ಒಟ್ಟಿಗೆ ಅನ್ಯೋನ್ಯವಾಗಿ ಇದ್ರು. ಇನ್ಫ್ಯಾಕ್ಟ್ US ಅಲ್ಲಿ ಎದ್ದಾಗ ಒಂದು ಊಟ ಮಾಡಿದ್ಯಾ ಮಗಳೇ ಅಂತ ಒಂದು ಫ್ಯಾಮಿಲಿಯಿಂದ ಮೆಸೇಜ್ ಹೋಗೋದಕ್ಕೂ, ನಮ್ ಯುವ ಅವರು ಅವ್ರಿಗೆ ಪ್ರೀತಿಯಿಂದ ಮಾತಾಡ್ಸೋದು, ಡಿಸೆಂಬರ್ ವರ್ಗೂ ಇದೆಲ್ಲ ಮೆಸೇಜಸ್ ಇದೆ. It is only after December times have changed. ಇದನ್ನ ಅವರೇ ಪಿಟಿಷನರ್ ಅವರೇ ಹೇಳ್ಬೇಕು ಏನ್, because ಅವರೇ ಕೇಳ್ಕೊಂಡ್ ಬಂದಿರೋದು, ಅವರೇ ಫಸ್ಟ್ ನಮ್ಗೆ ಲೀಗಲ್ ನೋಟಿಸ್ ಕೊಟ್ಟಿರೋದು. ಇದರಲ್ಲಿ ಶ್ರೀ ಯಾವ್ದಕ್ಕೂ ತಲೆ ಹಾಕಿಲ್ಲ. ಅವ್ರ ಲೀಗಲ್ ನೋಟಿಸ್ ಕೊಟ್ಟಾದ್ಮೇಲೂ ಅದಕ್ಕೆ ಒಂದು ಲಾ ಅಲ್ಲಿ ಎಸ್ಟಾಬ್ಲಿಷ್ ಮಾಡಬೇಕು. ನಾವು ಎಸ್ಟಾಬ್ಲಿಷ್ ಮಾಡಿಲ್ಲ ಅಂದ್ರೆ our ground for defence will be lost. So ಅದಕ್ಕೆ based on the legal requirement ನಾವು ಅದು ರಿಪ್ಲೈ ಕೊಟ್ಟಿದ್ದೀವಿ. ನಮ್ಮ ರಿಪ್ಲೈ ಅಲ್ಲೂ ನಾವು ಬೇರೆದಿನ್ನೇನು ಅಲೆಜ್ ಮಾಡಿಲ್ಲ. ಅವ್ರು ಹೇಳಿದ ಅದಕ್ಕೆ ಕೌಂಟರ್ ಕೊಟ್ಟಿದ್ದೀವಿ ಅಷ್ಟೇನೆ.
ಡಿವೋರ್ಸ್ ಕೊಡಕ್ ಒಪ್ತಾರ?
ಈಗ ಯುವ
ಒಪ್ಪಿದಾರ ಇವ್ರು? ಒಪ್ಪಿಗೆ ಇದೆಯಾ? ಡಿವೋರ್ಸ್ ಕೊಡ್ತಾರ? ನಮ್ ಜೊತೆ
ನಾವ್ ಯಾವತ್ತೂ ಹೇಳಿಲ್ಲ ನಾವು ಡಿವೋರ್ಸ್ ಕೊಡ್ತೀವಿ ಅಂತ.
ಅವ್ರಿಗೆ ಇಷ್ಟ ಇಲ್ಲ, ಕೊಡಲ್ಲ ಅಂತ ಹೇಳಿ.
ಇನ್ಫ್ಯಾಕ್ಟ್ ಅವ್ರ ತಂದೆನೂ ಮಾತಾಡ್ದಾಗ್ಲೂ ಅದೇ ಹೇಳಿದ್ದಾರೆ, ಸರಿ ಹೋದ್ರೆ ಇಬ್ರು ನಥಿಂಗ್ ಲೈಕ್ it ಅಂತ. So matter of time, you all have to wait and see.
madam, ಇವಾಗ ಯುವ I mean ಅವರ ಒಂದು ಕಡೆಯಿಂದ ಬಂದಿರುವಂತ ನೋಟಿಸ್ ಅಲ್ಲಿ ಒಂದು ವ್ಯಕ್ತಿಯ ಹೆಸರನ್ನ ಮೆನ್ಷನ್ ಮಾಡ್ತಾರೆ. ಸೊ ಪ್ರತಿ ಅವ್ರು ಎಲ್ಲೇ ಹೋದ್ರು ವೈವಾಹಿಕ ಜೀವನದಿಂದ.
ಅವ್ರು ಇಲ್ಲ, ಅದು ನೋಟಿಸ್ ಅಲ್ಲಿ ಬಂದಿಲ್ಲ. ಇದು ಪಿಟಿಷನ್ ಕಾಪಿ ನಮ್ಗೆ ಇನ್ನೂ ಸಿಕ್ಕಿಲ್ಲ.
ಸೊ ಆ ವ್ಯಕ್ತಿ ಬಗ್ಗೆ ಏನಾದ್ರೂ ಶ್ರೀದೇವಿ ಹೇಳಿದಾರಾ ಅಂತ?
ನಮ್ಗೆ ಅದೇ ಹೇಳ್ತಾ ಇದೀನಿ, ನಮ್ಗೆ ಪಿಟಿಷನ್ ಕಾಪಿ ಇನ್ನೂ ಸಿಕ್ಕಿಲ್ಲ. ಬಟ್ ಅದು ಒಬ್ರು ವ್ಯಕ್ತಿಯ ಬಗ್ಗೆ ಈ ತರ ಮೆನ್ಷನ್ ಮಾಡೋದು ಪಿಟಿಷನ್ ಅಲ್ಲಿ ಅದು ಇರೋದನ್ನ, these are all something that has to be maintained with some element of dignity. ಅವರು ಲಾಯರ್ ಅವರು ತುಂಬಾ ಚೀಪ್ ಆಗಿ ಒಂದು ವುಮೆನ್ ಬಗ್ಗೆ ಈ ತರ ಮಾತಾಡೋದು was not right. And of course ಗಂಡ ಹೆಂಡತಿ ಮಧ್ಯದಲ್ಲಿ ಏನೇನೋ ಸಂಬಂಧಗಳು ನಡೆಯತ್ತೆ. ಅವರಿಬ್ಬರ ಮಧ್ಯೆ ಇವಳು ಏನ್ ಹೇಳ್ತಾಳೋ ಅವ್ರೇನ್ ಹೇಳ್ತಾರೋ ಇದೆಲ್ಲಾನು ಆಚೆ ಬರಬಾರ್ದು ಅನ್ನೋ ಕಾರಣಕ್ಕೇನೆ ಫ್ಯಾಮಿಲಿ ಕೋರ್ಟ್ ಅಲ್ಲಿ ಕಾನ್ಫಿಡೆನ್ಶಿಯಾಲಿಟಿ ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ. ಅದನ್ನೆಲ್ಲ ಮೀರಿ ಬ್ರೀಚ್ ಮಾಡಿ ನಿನ್ನೆ ಪ್ರೆಸ್ ಅಲ್ಲಿ ರಿಲೀಸ್ ಮಾಡಿದ್ದಾರೆ. But we have not alleged anything on anybody. We only stand on a legal ground. ನೋಟಿಸ್ಗೆ ನಾವು ಹೇಗೆ ರೆಸ್ಪಾನ್ಸ್ ಮಾಡಬೇಕು ಅನ್ನೋದು ಮಾಡಿದ್ದೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.